ಈ ಈಗ ಗಿಡದಿಂದ ಗಿಡಕ್ಕೆ ಎಂಟ್ರಿ ಡಿಸ್ಟೆನ್ಸ್ ಕಮ್ಮಿ ಆತಲ್ಲ, ಯಾಕಂದ್ರೆ ಇನ್ನೂ ಸ್ವಲ್ಪ ಅಗಲ ಬಂತಂದ್ರೆ ಏನಾಗಲ್ಲ ಅಂತ.
ಹಾಂ ರೀ, ಹಿಂಗೆ ಏನಾಗಲ್ಲ ಅಂತಾರೆ, ಏನಾಗಲ್ಲ.
ಹ್ಞೂ ಹ್ಞೂ ಗಿಡದಿಂದ ಗಿಡಕ್ಕೆ ಎಂಟು ಎಂಟು ಫೀಟಾ?
ಹಾಂ ರೀ, ಹಿಂಗೆ ಎಂಟು ಹಿಂಗೆ ಹನ್ನೆರಡು.
ಹನ್ನೆರಡು ಎಂಟು. ನಮ್ಮಲ್ಲಿ ಕೆಂಪು ಐತ್ರಿ ಭೂಮಿ, ಬರೀ ಕೆಂಪು ಭೂಮಿ ಎರಿ ಭೂಮಿನ ಅದಾವ್ರಿ ನಮ್ಗೆ.
ಹಾಂ ಹಾಂ ಇಲ್ಲ ರೀ, ಎರೆಭೂಮಿ ಅಂದ್ರೆ ಗರ್ಚ್ ಇರ್ಬೇಕು ರೀ, ಒಟ್ಟು ಮಡ್ಡಿ ಟೈಪ್ ಇರ್ಬೇಕು ರೀ ಅದು ಭೂಮಿ ರೀ, ಮಡ್ಡಿ ಟೈಪ್.
ಕೆಂಪುನೂ ಐತೆ ಎರಿ ಭೂಮಿನೂ ಐತೆ. ಹಾಂ, ಕೆಂಪು ನೆಲಕ್ಕೆ ಬಾ ಭಾರಿ ಬೆಳೀತೆ.
ಹಾಂ ಅದೇ ಬಾರಿ ರೀ ಅದಕ್ಕೆ ಅದ್ರ ಇದು ನಾವು ಕೆಮ್ಮಣ್ಣು ಹಾಕಿ ಹಚ್ಚೀವಿ ರೀ.
ಹ್ಞೂ.
ಅದ್ರ ನೀರು ಒಟ್ಟು ಒತ್ತಿ ಹಿಡಿಬಾರ್ದು ನೋಡಿರಿ ನೀರು.
ಈಗ ಇದೆಲ್ಲ ಕೆಮ್ಮಣ್ಣ ಐತೆ ಒಳಗೆ.
ಹಾಂ ರೀ, ಒಳಗೆ ಒಂದು ಸ್ವಲ್ಪ ಕೆಮ್ಮಣ್ಣು ಅದ ರೀ, ಗೊಬ್ಬರ ಗೊಬ್ಬರ ಭಾಳ ಹಾಕ್ತೀವಿ ರೀ.
ಹ್ಞೂ ಹ್ಞೂ. ಈಗ ಮ್ಯಾಲೆ ನೀರು ಹಾಕ್ತೀರಾ ಇದು ಡಿ ಎ ಪಿ?
ಇಲ್ಲ ರೀ, ಮ್ಯಾಗ ಅದು ಈ ಈ ಸರಿ ಹಾಕಿವಿ ಸರ್.
ಇದು ಇದು ಹ್ಞೂ ಹ್ಞೂ ಹ್ಞೂ
ಈ ಸಾರಿ ಸುಮ್ಮ ಹಾಕಿರೋದು, ಮ್ಯಾಗ ನೀರು ಬಿಟ್ಟಿವಲ್ರಿ, ಹಂಗಾಗ್ಯದ.
ಹ್ಞೂ ಹ್ಞೂ. ಡ್ರಿಪ್ಪು ಹಾಂ ವ್ಯವಸ್ಥೆ ಎಲ್ಲ ಆ ಡ್ರಿಪ್ಪಿಗೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ಮೇಲೆ ಹೋಗ್ತ.
ಒಂದು ಇಪ್ಪತ್ತು ಸಾವಿರ ಹೋಗ್ತದೆ ರೀ ಪೈಪ. ನಿಮ್ಮದು ಹ್ಯಾಂಗೆ ಇರುತ್ತೆ ಹಂಗೆ ರೀ.
ಹ್ಞೂ.
ದೂರ ಇತ್ತಪ್ಪ ಅಂದ್ರೆ ಒಂದು ಸ್ವಲ್ಪ ಹೆಚ್ಚಿಗೆ ಹೋಗ್ತದೆ ರೀ, ಸರಿ ಇತ್ತಂದ್ರೆ ಅಟ್ಟೆ ಇದು ನಮ್ದು ಯಾಕೆ ಇಲ್ಲಿಂದ.
ಈಗ ಒಳಗೆ ಹೋಗ ಹಿಂಗೆ ತಕ್ಕ ಒಂದು ರೌಂಡ್ ಹಿಂಗೆ ಹೋಗಿ ತಕೊಂಬ.
ಹಾಂ ಅಲ್ಲಿ
ಈಗ ಚಲೋ ಐತೆ.
ಅಯ್ಯ ಏನೋ ಇದಿಲ್ಲ ರೀ, ಕಾಯಿ ಮೊನ್ನೆ ನೋಡ್ಬೇಕು ಭಾಳ ಐತ್ರಿ ಹೂವು ಎಲ್ಲ ಒಟ್ಟು.
ನೀರಿಂದ ಹೆಂಗೆ?
ಕೆಮ್ಮಣಿಗೆ ಅಂದ್ರೆ ಅಗದಿ
ಅಂತ ಎರಿನೆಲ್ದಾಗ ಬರ್ತದ ಏನು ಪ್ರಾಬ್ಲಮ್ ಏನು ಏನು ರೋಗ ಗೀಗ ಏನು ಬರಲ್ಲ.
ಏನು ರೋಗ ಹತ್ತಿರ್ತಾರ ಒಂದು ಸ್ವಲ್ಪ.
ಕೆಲವೊಂದು ಕಡೆ ಬರೋದೇ ಇಲ್ಲ.
ಯಾವ ಯಾವ ಯಾವ
ಕೆಲವೊಂದು ಕಡೆ ಹೋಗ್ಬಿಟ್ಟಿದ್ದೆ ನಾನು.
ಏನೆಣ್ಣೆ ಏನೆಣ್ಣೆ ಈ ಇದು ಟಾಟಕ್ನಾಗ ಏನಾರ ಈಗ
ಮಾಲಕಂದು ತೋರಿ ಕಡೆ ಅವರೇ ಎಲ್ಲ ಡಿಕ್ಲೇರ್ ಅವರೇ ಹೇಳಿರ್ತಾರೆ ಎಲ್ಲ.
ಇಲ್ಲ, ನಿಮ್ದು ಇರ್ಬೇಕು. ಯಾಕಂದ್ರ ಈಗ ಮಾಲಕ್ ಅಲ್ಲ ಹೇಳ್ತಾರ, ಬಟ್ ಈಗ ಮಾಲಕ್ರ ಅಭಿಪ್ರಾಯನೇ ಬೇರೆ, ನೀವು ಇದ್ದ ನಿರ್ವಹಣೆ ಮಾಡೋರ ಇದನ್ನೇ ಬೇರೆ.
ಹಾಂ ರೀ. ಹಂಗಲ್ರಿ, ಅಂದ್ರೆ ಮಾ ಅವ್ರು ಹೇಳೋದಕ್ಕೆ ನಾವು ಮಾಡ್ತೀವಿ ಸರ್, ನೀವು ಹೇಳೋದಕ್ಕೆ ನಾವು ಮಾಡ್ಬೇಕಾಗ್ತದೆ ಅದು.
ಕರೆಕ್ಟ್ ರೀ. ಈಗ ಈಗ ಮಾಲಕ್ರ ಇಲ್ಲಿ ಇರ್ತಾರ, ಮಾಲಕ್ರು ಎಲ್ಲಿ ಇರ್ತಾರ?
ಹಾಂ ರೀ. ಏ ಇಲ್ಲ ರೀ, ಇಲ್ಲ, ಅವ್ರು ಕಂಟಿನ್ಯೂ ಯಾಕಂದ್ರೆ ಮಾಸ್ತರ್ ಅವರು, ಹೈಸ್ಕೂಲ್ ಮಾಸ್ತರ್
ಹಾಂ. ಹೌದ್ರಿ.
ಯಾಕೆ ಅವ್ರಿಗೆ ಎಲ್ಲ ಇದು ಅನುಭವ ಇದ್ರಿಂದ ನೋಡಿ ಮಾಡಿ ಅವರು ಆದ್ರೆ ತೋಟ ತಿರುಗಾಡಿಲ್ರಿ ಅವ್ರು, ಅಂಡಾವಡಿ ತಿರುಗಾಡಿ ಬಂದು.
ನಾನು ಮೂರು ನಾಲ್ಕು ಫಾರ್ಮ್ ವಿಸಿಟ್ ಮಾಡೀನಿ ರೀ.
ಏ ಇಲ್ರಿ, ಅಂದ್ರೆ ಅವ್ರು ಅವ್ರು ಹಚ್ಚಿದ ಏರಿಯಾಗಳು ನೋಡ್ಕೊಂಬಂದಾರೆ ಬರೇ ಅವ್ರು.
ಇಲ್ಲಿ ನಮ್ಮ ಕಕ್ಕೇರಾಗ ನಿಯರೆಸ್ಟ್
ಹ್ಯಾಂಗೆ ಹಚ್ಚಾರ ಏನು ಸುದ್ದಿ ಅನ್ನೋದು ಬರೇ ಹೊಲಗಳು ತಿರುಗಾಡ್ದಾರ ಅವ್ರು.
ನಾನು ಒಂದು ನಾಲ್ಕು ಐದು ಬೇರೆ ನೋಡ್ಕೊಂಬಂದೀನಿ.
ಹಾಂ ಹಾಂ ರೀ, ಹಿಂಗೆ ಮಾಡಿ ಅವ್ರು ತಂದು ಅದು ಭಾಳ ತಲೆ ಕೆಡ್ಸ್ಕೊಂಡು ಹಚ್ಚಾರ ರೀ ಅವರು.
ಹಾಂ, ಅಂದ್ರ ನೋಡ್ಕೊಂಡ್ ಕೇಳ್ಕೊಂಬಂದು ಈಗ ಎರಡು ಲಕ್ಷ ಆಗ್ಯದ ಅಂತ ಕಾಣುತ್ತೆ.
ಹಾಂ, ಮನೆಗೆ ತುಂಬಿಗೆ ಹೋಗುತ್ತೆ ಒಂದು ಎರಡು ಲಕ್ಷ
ಏನು ಲಾಸ್ ಇಲ್ಲ.
ಏ ಲಾಸ್ ಎಲ್ಲ ಆಗತ್ತೆ ರೀ. ಈ ವರ್ಷಕ್ಕಂತೂ ಗೊತ್ತಾಗಲ್ಲ ರೀ, ಅದು ಸ್ಟಾರ್ಟಿಂಗೇ ಅದಲ್ಲ ರೀ ಇದು.
ಹ್ಞೂ.
ಒಂದು ಎರಡು ಮೂರು ವರ್ಷ ಆದ ಬಳಿಕ ಅಲ್ಲಿ ಒಂದು ರೊಕ್ಕ.
ಈಗ ಒಂದು ಈಗ ಒಂದು ಇದಕ್ಕೆ ಅಲ್ಲಲ್ಲ, ಇದು ಚೆಕಿಂಗ್ ಮಾಡಕ್ಕೆ ಒಂದು ಎರಡರ ಏನಾರು ಕೊಡ್ತಾರೆ.
ಇವು ಕೆಲವೊಂದು ತಾವಲ್ಲಿ ಹಿಂಗೆ ಹಚ್ಚಾರ ರೀ.
ಇವು ಸಣ್ಣ ಇರ್ತಾವಲ್ಲ ಕಟಿಂಗ್ಸ್.
ಇವು ಏನು ಕಟ್ ಮಾಡಪ್ಲೆ ಇಲ್ರಿ ಅಪ್ಪ, ಬೇಗ ಬೆಳ್ಸಲಾಗತ್ತಿರಿ ಇನ್ನು.
ಹ್ಞೂ, ವೇಸ್ಟ್ ವೇಸ್ಟ್ ಯಾವಾರ ಇದು.
ವೇಸ್ಟ್ ಅವು ಕಟ್ ಮಾಡಿದ್ದು ಎಲ್ಲಿ ಇಲ್ರಿ, ಅಲ್ಲೇ ಮತ್ತು ಇದ್ರ ಬಲ್ಲೆ ಬಿದ್ದ ಮಾಡಮ್ ಹೋಗ್ಬೇಕು ದಂಡಿಗೆ ಸದ್ಯ ಮಗ್ಗಲ.
ಹಾಂ ಹಾಂ, ಒಬ್ಬೊಬ್ಬರು ಕಟ್ ಮಾಡಿ ಕೊಡ್ತಾರಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ, ಮತ್ತೇನು ಬೇಡ.
ಹಾಂ ಇಲ್ಲ
ಸುಮ್ಮನೆ ಜಸ್ಟ್ ನಾ ಹಿಂಗೆ ಕೇಳಿದೆ.
ಇಲ್ಲ
ಹ್ಞೂ, ನಾ ಕಟ್ ಮಾಡಿ ಕೊಡಂತ ಕೇಳಿಲ್ಲ ರೀ.
ಹಾಂ
ಇರ್ತಾವಲ್ಲ ಜಾಸ್ತಿ ಇದಾದಾಗ ಕಟ್ ಮಾಡ್ತಿರ್ತಾರೆ.
ಇಲ್ಲ ಐತ್ರಿ, ಇಲ್ಲ ಅನ್ನಲ್ಲ. ಅದು ಕೆಲವೊಂದು ಸರಿ ಎಲ್ಲಿ ನಾವು ಒಗ್ಗಟ್ಟಿರ್ತೀವಿ ಆ ಕಡೆ ಈ ಕಡೆ, ಮತ್ತು ಯಾರು ನಮಗಾರ ಮೂಲತ ಇದು ಆತವ ಅಂತೇಳ್ರಿ.
ಹ್ಞೂ ಹ್ಞೂ. ಇವು ಇದಾದ್ಮೇಲೆ ಹಿಂಗೆ ಕಟ್ ಮಾಡ್ತಾರಂತ ಹೇಳ್ತಾರಲ್ರಿ.
ನಾವು ಮಾಡ್ತಾರೆ ಮುಂದೆ ಕೆಲವೊಂದು ದಿನಕ್ಕೆ ಮಾಡ್ತಾರೆ ರೀ. ಸದ ನಾವೇ ಈಗ ಮತನ ಕಡೆ ಅಗಿ ಮಾಡ್ಕೋಬೇಕಾದ್ರೆ ಇವಾಗ ಕಟ್ ಮಾಡಿ ಅಗಿ ಮಾಡ್ಕೋಬೋದು ರೀ.
ಹಾಂ ಹಾಂ. ಈಗ ಪೂರ್ತಿ ಹಿಂಗೆ ಕೆಳಗೆ ಬೀಳತನ ಬಿಡಲ್ಲ.
ಎರಡು ಮೂರು ವರ್ಷ
ನಾನು ಕೆಲವೊಂದು ಕಡೆ ನೋಡಿನಲ್ಲ, ಈ ಥರ ಇಷ್ಟು ಬಿಡ್ತಾರ, ಪೂರ್ತಿ ನೆಲಕ್ಕೆ ಬೀಳತನ ಬಿಡಲ್ಲ.
ಹಾಂ ರೀ ಇರ್ತಾರೆ ರೀ. ಹಾಂ ಇಲ್ಲ ನಮ್ದು ರೀ ಸದ್ಯದ ಅದಲ್ಲ ರೀ, ಇಲ್ಲಿ ಗಂಟ ಬಿಡ್ತೀವಿ ರೀ ಅದಕ್ಕೆ.
ಹ್ಞೂ.
ಇಲ್ಲಿ ಗಂಟ ಇದು ಸಾರಿ ಕಾಯಿ ಆಗೈತಪ್ಪ ಅಂದ್ರೆ ಕಾಯಿ ತೊಕ್ಕೊಂಡು ಬರ್ತದೆ ರೀ, ಮುಂದೆ ಕಟ್ ಮಾಡ್ಕೋದು ಯಾವ ಯಾವ ಉದ್ದದ್ದು ಬಂದ ನೋಡ್ಕೊಂಡು ಕಟ್ ಮಾಡ್ಕೋದು.
ಹಾಂ, ಈ ಥರ ಗಟ್ಟಿ ಇರ್ತಾವಲ್ರಿ, ಸ್ಟಮ್ ಗಟ್ಟಿದ್ದು ಅಷ್ಟೇ ಸೀಡಿಂಗ್ ಬಳಸ್ತಾರೆ.
ಹಾಂ ರೀ, ಗಟ್ಟಿ ಇದ್ದಿದ್ದು ಬಿಡೋದು. ಹಾಂ ಯೂಸ್. ಹಾಂ ಮತ್ತು ಸದ್ ಇವ್ಕುರ್ದ ತಾಕತ್ತಿರಲ್ರಿ, ಇವ್ಕುರ್ದ ತಾಕತ್ತಿರಲ್ರಿ.
ಕೊಡ್ತಾ ಇಲ್ಲ ಶಾರ್ಟ್. ಇರಲ್ಲ ಇರಲ್ಲ.
ಹಾಂ ರೀ, ಇವ್ಕುರ್ದಾಗ ಇರ್ತೀರಿ ಸರ್.
ಇವಕ್ಕ ಕಟ್ ಮಾಡಿಬಿಡ್ತಾರೆ ಅವನು.
ಹಾಂ.
ಕಟ್ ಮಾಡಿ
ಏ ಇಲ್ಲ ರೀ, ಈ ಸದನ ಇವಕ್ಕೇನು ಮಾಡಲ್ಲ, ಕಟ್ ಮಾಡಲ್ಲ ರೀ. ಒಟ್ಟೆ ಏನು ಕೆಳಗಿಂದ ಮ್ಯಾಗ ಹೋಗುತ್ತಲ್ಲ ಅಟ್ಟೆ ಕಟ್ ಮಾಡ್ತೀವಿ.
ಈಗ ಇವು ಸ್ಟಂಪ್ ಕಟ್ ಮಾಡಲ್ಲ.
ಇಲ್ಲ, ಅದಕ್ಕೆ ಅಟ್ಟೆ ಬಿಟ್ಟು ಬಿಡೋದು.
ಹಾಂ, ಮತ್ತೆ ಈಗ ಹೆಂಗೆ ಆತವ ಈಗ?
ಈಗ ಇದಕ್ಕೆ ರೀ, ಈ ಸದ್ ಇಲ್ಲಿ ಹಿಡ್ಕೊಂಡು ಹಾಕ್ತಾರೆ ಒಳಗೆ. ಇದು ಇದೇ ನೀರು ಸೈತಪ್ಪ ಅಂದ್ರೆ ಕಾಯಿ ಆಗ ಮುಜೊತೆಗೆ ರೀ ಇದಕ್ಕೊಂದು ಆತಾರೆ. ಹಿಂಗೆ ಹಿಂಗೆ ಸಾಲಕ್ಕೂ ಇದೇ ಮುಳ್ಳು ಐತಲ್ಲ ರೀ, ಮುಳ್ಳಿಗೆ ಆತದ.
ಹಾಂ ಹಾಂ. ಹ್ಞೂ ಹ್ಞೂ. ಈಗ ಸೈಡ್ ಬರೋಕೆ ಆಗುತ್ತೆ, ಈಗ ಹಿಂಗೆ ಬರೋಕೆ ಹಿಂಗೆ ಹಿಂಗೆ ಇಳಿಬೇಕಕ್ಕಾಗಲ್ಲ.
ಹಾಂ ರೀ, ಈಗ ರೀ ಇಲ್ಲಿ ಇಲ್ಲೆಲ್ಲ ಒಟ್ಟು ಆಗ್ಯದ ನೋಡ್ರಿ. ಇದು ಇದು ಒಟ್ಟು ಇದು ಆಗಿದ್ದೆ ರೀ.
ಹಾಂ, ಆಗುತ್ತೆ.
ಈಗ ಇಲ್ಲಿ ಆಗ್ಯದ ರೀ.
ಇಲ್ಲೊಂದು ಇಲ್ಲೊಂದು ಆಗುತ್ತೆ. ಈಗ ಸೈಡ್ ಹೊಡಿತೀನಿ ನೋಡಿ, ಈಗ ಇದಕ್ಕೊಂದು ಆಗಿ ಆಗತ್ತೆ.
ಹಾಂ ರೀ, ಹಂಗೆ ಒಡ್ಲೆ. ಹಾಂ, ಅದಕ್ಕೆ ಆತದ. ಒಂದೇ ತಲ್ ರೀ, ಕೆಲವೊಂದು ಹೆಚ್ಚು ಹಿಡಿದಿರ್ತಾರೆ, ಒಂದೊಂದು ಎಂಟು ಒಂಬತ್ತು ಪಲ್ಲ ಹಿಡಿದಿರ್ತಾರೆ, ಒಂದೊಂದು ಒಳಗೆ ಒಂದೊಂದು ಹಿಡಿದಿರ್ತದೆ, ಒಳಗೆ ಒಂದೊಂದು ಏನು ಹಿಡಿಯಲ್ಲ ರೀ.
ಹ್ಞೂ ಹ್ಞೂ. ನಮ್ಮ ಥರ ಈಗ ಈಗ ಒಂದು ಕೋಲಿಗೆ ಎಷ್ಟು ಸಿಗ್ತಾನೆ ಈಗ ಸಿಮೆಂಟ್ ಕಂಬ?
ಹಾಂ, ಅದು ಸಿಮ್ಟಿಗೆ ಮೂರುವರೆ ನೂರು ರೂಪಾಯಿ ಅದ ರೀ. ಮ್ಯಾಗಿಂದ ರಿಂಗ ಅದು ಸರ್.
ಮೂರುವರೆ ನೂರು.
ಮೂರುವರೆ ನೂರು ಇಲ್ಲೇ ತಾಳಿಕೋಟೆ ಮಾಡಿ.
ಹಾಂ ಹಾಂ. ಆ್ಯಕ್ಚುಲಿ ಕಂಬನೇ ಚಲೋ ಅಂತಾರಲ್ಲ ಈಗ.
ಇದೇ ತ
ಆಯಾಸ ಈಗ ಒಂದು ಈಗ ಆರು ವರ್ಷ ಎಂಟು ವರ್ಷ ಆದಮೇಲೆ ಇದಾಗ್ತದೆ ಅಂತ ಹೇಳ್ತಾರೆ, ಕ್ವಾಲಿಟಿ ಕಮ್ಮಿ ಇರುತ್ತೆ ಅಂತ ಹೇಳ್ತಾರೆ.
ಏ ಆಗಲ್ಲ, ಸಿಮ್ಟಿಂದ ಇರ್ತದೆ. ಇಲ್ಲ ಇಲ್ಲ, ಸಿಮ್ಟಿಂದ ಇರ್ತಾರೆ, ಹೇಳಿ ಮಾಡಿಸ್ಬೇಕು ರೀ ಅದಕ್ಕೆ.
ಹ್ಞೂ.
ಈಗ ಯಾಕಂದ್ರೆ ಸಾಚಿ ಅದ ರೀ ಅದಕ್ಕೆ, ಅದು ಕರೆಕ್ಟ್ ಗಾಲಿ ಕುಂದ್ರಲ್ಲ. ಅದು ಗಾಲಿ ಎಸೋದೇನು ಇದು ಇರ್ತಲ್ಲ ಸಾಚಿ.
ಈಗ ಒಬ್ಬೊಬ್ಬರು ಕ್ವಾಲಿಟಿ ಮಾಲ್ ಅಲ್ಕ ಮಾಲ್ ಹಾಕಿರ್ತಾರೆ. ಅಲ್ಕ ಮಾಲ್ ಅಂದ್ರೆ ಕಡಿಮೆ ಇರೋದು ಹಾಕಿರ್ತಾರೆ.
ಅಂದ್ರೆ ಅವ್ರಿಗೆ ಅಂದ್ರೆ ಹೇಳಿರ್ಬೇಕು ರೀ ನಾವು ಮೊದಲು.
ಹಾಂ.
ಯಾಕಂದ್ರೆ ಇಷ್ಟು ಇಷ್ಟು ವರ್ಷ ಅಂತೇಳಿ ಅವ್ರಿಗೆ ಅನ್ಸೋದು ಗೊತ್ತಿರ್ತಲ್ಲ ರೀ ಮಾಡೋರಿಗೆ ರೀ.
ಹ್ಞೂ
ಯಾಕೆ ಅವ್ರಿಗೊಂದು ನಾಲ್ಕು ಗಿರಾಕಿ ಬೇಕಾಗಿರ್ತದೆ ಅಂದ ಬಳಿಕ ಹಾಕಿ ಹಾಕಿರ್ತಾರೆ ಸ್ಟ್ಯಾಂಡಾಗ.
ಹ್ಞೂ.
ನಾವು ಒಮ್ಮೆ ಸಡನ್ನಾಗಿ ಹಂಗೆ ಅನ್ನಕ್ಕೆ ಬರಲ್ಲ ರೀ ಅವ್ರಿಗೆ.
ಇದೆಷ್ಟೇ ನಾಲ್ಕು ಎಕರೆ ನಾಲ್ಕು
ಇದು ಆರು ಎಕರೆದಾಗ ಇಟ್ಟು ರೋಡ್.
ರೋಡ್ ಹೋಗ್ಯದ.
ಹಾಂ ಸರ್, ಆಚೆ ಕಡೆ ಈಚೆ ಕಡೆ ಎರಡು ಪಟ್ಟಿ.
ಹಾಂ, ಆ ಕಡೆ ನಿಮ್ದು ಒಂದು ಹ್ಞೂ ಹ್ಞೂ.
ಹಾಂ, ಕಬ್ಬಿಂದ.
ನಿಮ್ಗೆ ಎಷ್ಟು ಕೊಡ್ತಾರೆ ಮನೆ?
ಅದು
ಎರಡು ಲಕ್ಷ. ಒಬ್ರು ಇದ್ರೆ ಫ್ಯಾಮಿಲಿ?
ನಾವು ಫ್ಯಾಮ್ಲಿ ಇದ್ದವ್ರು ನಾವು ದುಡ್ಡು ದುಡ್ಡಾಕ್ತೀವಿ, ಅವ್ರು ದುಡಿಯೋರು ಬೇರೆ.
ಹ್ಞೂ ಹ್ಞೂ. ನಿಮ್ಗೆ ಅಷ್ಟೇ ಎರಡು ಲಕ್ಷ. ಅವರು ಅಲ್ಲೇ ಮನೆಗಿನೆಲ್ಲ ಮಾಡ್ಕೊಡ್ತಾರೆ.
ಹಾಂ ರೀ, ಎಲ್ಲ ಮನೆ.
ಹ್ಞೂ. ಎಲ್ಲ ನಿಮ್ಮದೇ
ಹಾಂ ಹಾಂ, ನಮ್ಮ
ಅಂತ ಆ ಮ ನಾನು ಅನ್ಕೊಂಡೆ ಇದೇ ಮನೆ ಇರ್ಬೋದು, ಆ ಕಡೆ ಇರೋದೇ ಇರ್ಬೋದು ಅನ್ಕೊಂಡಿದ್ದೆ ನಾನು.
ಇಲ್ಲ ಇಲ್ಲ ಸರ, ಎರಡು ಅವ್ರು ರೀ.
ಹ್ಞೂ ಹ್ಞೂ ಹ್ಞೂ.